ಎಲ್ರಿಗೂ ನಮಸ್ಕಾರ. ತುಂಬ ಜನ MOBILE ಬ್ಯಾಟ್ರಿಗಳ ಬಗ್ಗೆ ಅಥವಾ ಮೊಬೈಲ್ನ ಚಾರ್ಜ್ ಮಾಡೋದ್ರ ಬಗ್ಗೆ ತುಂಬ ತಪ್ಪು ನಂಬಿಕೆನ ಇಟ್ಕೊಂಡಿರ್ತಾರೆ. ಸೊ ಇದನ್ನ ತಪ್ಪು ನಂಬಿಕೆ ಅನ್ನೋದಕ್ಕಿಂತ ಅವ್ರಿಗೆ ತಪ್ಪು ಮಾಹಿತಿ ಬಂದಿರುತ್ತೆ. ಸೊ ಅವರು ಅದನ್ನೇ ಇಲ್ಲಿವರೆಗೂ ಕೂಡ ಇದೇ ಸರಿ ಅಂತಲೇ ಅಂದ್ಕೊಂಡಿರ್ತಾರೆ. ಸ್ವಲ್ಪ ಜನ ಇದು ತಪ್ಪು ಅಂತ ಕೂಡ ಅಂತ ಇರ್ತಾರೆ. ಉದಾಹರಣೆಗೆ ದಿನಕ್ಕೆ ಒಂದೇ ಸಲ ಮೊಬೈಲ್ನ ಚಾರ್ಜಿಂಗ್ ಹಾಕಬೇಕು ಅನ್ನೋದು, MOBILE ರಾತ್ರಿ ಹೊತ್ತೆಲ್ಲ ಫುಲ್ ಚಾರ್ಜಿಂಗ್ ಹಾಕಿದ್ರೆ MOBILE BLAST ಆಗುತ್ತೆ ಅನ್ನೋದು, ಅಥವಾ MOBILE CHARGING ಆಗ್ತಾ ಇರಬೇಕಾದ್ರೆ ಮೊಬೈಲಲ್ಲಿ ಮಾತಾಡಬೇಡ ಅನ್ನೋದು ಉದಾಹರಣೆಗೆ. ಸೊ ಈ ಥರ ತುಂಬಾ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವುದು ಸರಿ ಯಾವುದು ತಪ್ಪು, ತಿರ್ಗಾ ಇದ್ರಲ್ಲಿ ಯಾವ ಪಾಯಿಂಟು ಸತ್ಯ ಯಾವ ಪಾಯಿಂಟು ಸುಳ್ಳು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ವಿತ್ ಇನ್ಫಾರ್ಮೇಷನ್ ಮುಖಾಂತರ ನಿಮ್ಗೆ ಎಲ್ಲವನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಸೊ ಇದರಲ್ಲಿ ನೀವು ಯಾವುದಾದ್ರೂ ಒಂದು ನೀವೇನಾದ್ರು ಪಾಲಿಸ್ತಾ ಇದ್ದರೆ ನಾನು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಪಾಯಿಂಟ್ನ ನೀವು ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ತಾ ಇದ್ದೀರಾ ಅಂತ. ಸೊ ನೀವೇನಾದ್ರು ನಮ್ಮ Manji Tech Kannada YouTube ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ವಿಡಿಯೋನ ಲೈಕು ಮತ್ತು ಶೇರ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪಾಯಿಂಟು, ಆ ಮೊಬೈಲ್ನ ಫುಲ್ ಎಂಟೈರ್ ನೈಟ್ ಏನಾದ್ರು ಮೊಬೈಲ್ನ ಚಾರ್ಜಿಂಗ್ ಹಾಕಿದ್ರೆ MOBILE BATTERY BLAST ಆಗುತ್ತೆ ಅಥವಾ BATTERY HEALTH ಹಾಳಾಗುತ್ತೆ ಅಂತ. ಸೊ ಈ ಪಾಯಿಂಟ್ ಬಂದು ತುಂಬ ಅಂದರೆ ತುಂಬಾ ತಪ್ಪು. ಫೋನ್ನ ನೀವು ಫುಲ್ ರಾತ್ರಿ ಚಾರ್ಜ್ಗೆ ಇಟ್ಟರೆ ಮೊಬೈಲ್ಗೆ ಯಾವುದೇ ರೀತಿಯ ತೊಂದರೆ ಅಂತೂ ಆಗೋದಿಲ್ಲ. ಸೊ ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಬರ್ತಾ ಇರ್ತಕ್ಕಂಥ ಹೊಸ ಫೋನುಗಳಲ್ಲಿ ಸ್ಮಾರ್ಟ್ ಚಾರ್ಜಿಂಗ್ ಅಥವಾ ಆಪ್ಟಿಮೈಸ್ಡ್ ಚಾರ್ಜಿಂಗ್ ಅಂತ ಒಂದು ಫೀಚರ್ನ ಎನೇಬಲ್ ಮಾಡಿದ್ದಾರೆ. ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ, ಒನ್ಸ್ ಮೊಬೈಲು ಫುಲ್ ಚಾರ್ಜ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ಪವರ್ ಕಟ್ ಆಫ್ ಆಗುತ್ತೆ. ಅಂದರೆ ಮೊಬೈಲ್ಗೆ ಬರ್ತಕ್ಕಂಥ ಪವರ್ ಸಪ್ಲೈ ಆಟೋಮೆಟಿಕ್ಕಾಗಿ ಕಟ್ ಆಫ್ ಆಗೋದ್ರಿಂದ ಬ್ಯಾಟ್ರಿಗೆ ಯಾವುದೇ ರೀತಿಯ ಪವರ್ ಸಪ್ಲೈ ಆಗೋದಿಲ್ಲ. ಸೊ ಅದರಿಂದ ಈ ಪಾಯಿಂಟ್ ಏನಿದೆ ಗೊತ್ತಾ, ಇದು ಸುಳ್ಳು. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಸೊ ಇದು ಯಾವಾಗ ನಮಗೆ ಯಾವಾಗ ಇದು ನಮಗೆ ಸತ್ಯ ಅನಿಸುತ್ತೆ ಅಂತ ಹೇಳಿದ್ರೆ, ನೀವು ಯಾವಾಗಾದರೂ ಮೊಬೈಲ್ನ ಹೀಟ್ ಆಗಿರತಕ್ಕಂಥ ಜಾಗದಲ್ಲಿ ಅಥವಾ ಬಿಸಿ ಇರೋ ಜಾಗದಲ್ಲಿ ನೀವೇನಾದ್ರು ಮೊಬೈಲ್ನ ಚಾರ್ಜಿಂಗ್ ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ, ಆವಾಗ ನಿಮ್ಮ MOBILE ಬ್ಯಾಟ್ರಿಗೆ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಫಾರ್ ಅನ್ ಎಕ್ಸಾಂಪಲ್, ಕಾರ್ ಬಿಸಿಲಿರೋ ಟೈಮಲ್ಲಿ ಕಾರ್ ಡ್ಯಾಶ್ ಬೋರ್ಡ್ ಮೇಲೆ ನೀವೇನಾದ್ರು ಮೊಬೈಲ್ನ ಚಾರ್ಜ್ ಮಾಡ್ತಾ ಇದ್ದರೆ, ಅಥವಾ ಲೈಕ್ ನೀವು ಫ್ರಿಡ್ಜ್ ಮೇಲೆ ನೀವೇನಾದ್ರು ಮೊಬೈಲ್ನ ಇಟ್ಟು ಚಾರ್ಜ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಫ್ರಿಡ್ಜ್ ಮೇಲೆ ಏನಕ್ಕೆ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗೋದು ಫ್ರಿಡ್ಜ್ ಯೂಶ್ವಲ್ ಅದೇನೋ ಬಿಸಿ ಇದ್ದೇ ಇರುತ್ತೆ. ಸೊ ಅದರಿಂದ MOBILE ಬ್ಯಾಟ್ರಿಗೂ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಆಚೆಗಡೆ ಕಾರ್ ಡ್ಯಾಶ್ ಮೇಲೆ ಏನಕ್ಕೆ ಅಂತ ಹೇಳಿದ್ರೆ, ಯೂಶ್ವಲಿ ಸೂರ್ಯನ ಕಿರಣ ಡೈರೆಕ್ಟಾಗಿ MOBILE ಡಿಸ್ಪ್ಲೇ ಮೇಲೆ ಬೀಳೋದ್ರಿಂದ ಮೇಲೆಯಿಂದನೂ ಹೀಟ್ ಬರ್ತಾ ಇರುತ್ತೆ. ಹಾಗೆ ಜೊತೆಗೆ MOBILE ಪವರ್ ಸಪ್ಲೈಯಿಂದನೂ ಕೂಡ ಹೀಟ್ ಜನ್ರೇಟ್ ಆಗುತ್ತೆ. ಸೊ ಎರಡೂ ಆಗಿ ನಿಮ್ಮ MOBILE BATTERY ಹೆಲ್ತ್ಗೆ ತುಂಬಾ ಡ್ಯಾಮೇಜ್ ಆಗುತ್ತೆ. ಸೊ ಆದ್ದರಿಂದ ನೀವೇನಾದ್ರು ಕೋಲ್ಡ್ ಪ್ಲೇಸಸ್ ಅಥವಾ ನಾರ್ಮಲ್ ಟೆಂಪ್ರೇಚರ್ ಒಂದೇ ಸ್ಟೇಬಲ್ ಆಗಿರೋ ಪ್ಲೇಸಸ್ಸಲ್ಲಿ ನೀವೇನಾದ್ರು MOBILE ಚಾರ್ಜಿಂಗ್ ಏನಾದ್ರು ಹಾಕಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ಗಾಗಲಿ ಅಥವಾ ನಿಮ್ಮ MOBILE ಬ್ಯಾಟ್ರಿಗಾಗಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಅಂತೂ ಇರೋದಿಲ್ಲ. ಬಟ್ ಆದಷ್ಟು ಹೀಟ್ನ ಅವಾಯ್ಡ್ ಮಾಡಿ. ಮತ್ತು ಎರಡನೇ ಪಾಯಿಂಟ್ ಬಂದ್ಬಿಟ್ಟು, ಒರಿಜಿನಲ್ ಚಾರ್ಜರ್ನ ಯೂಸ್ ಮಾಡಿದ್ರೆ ಮೊಬೈಲ್ನ battery ಹೆಚ್ಚಾಗುತ್ತೆ, ಕರೆಕ್ಟ್. ಬಟ್ ಒರಿಜಿನಲ್ ಚಾರ್ಜರು ಅಂತ ಹೇಳಿದ್ರೆ ಕಂಪ್ನಿದೇ ಚಾರ್ಜರ್ ಆಗಬೇಕು ಅಂತ ಏನೂ ಇಲ್ಲ. ನೀವು ಯಾವ್ದಾದ್ರು ಸರ್ಟಿಫೈಡ್ ಚಾರ್ಜರ್ನಾದರೂ ಬೇಕಾದರೂ ಯೂಸ್ ಮಾಡ್ಬೋದು. ಸರ್ಟಿಫೈಡ್ ಚಾರ್ಜರ್ ಅಂತ ಹೇಳಿದ್ರೆ BIS ಅನ್ನೋದು ಹಾಲ್ಮಾರ್ಕ್ ಇರುತ್ತೆ. ಸೊ ಆ BIS hallmark ಇರ್ತಕ್ಕಂಥ ಯಾವುದೇ ಚಾರ್ಜರ್ನ ನೀವು ಯೂಸ್ ಮಾಡಿದ್ರು ಕೂಡ ನಿಮ್ಮ MOBILE ಬ್ಯಾಟ್ರಿಗಾಗಿ, ನಿಮ್ಮ MOBILE BATTERY ಚಾರ್ಜಿಂಗ್ ಟೆಕ್ನಿಕ್ಗಾಗಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ಅದನ್ನು ಬಿಟ್ಟು ನೀವೇನಾದರೂ ರೋಡ್ ಸೈಡ್ ಅಥವಾ ಫುಟ್ಪಾತ್ ಮೇಲೆ ಸಿಗೋ ಯಾವುದಾದ್ರೂ ಲೋಕಲ್ ಚಾರ್ಜರ್ನ ಯೂಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದು ನಿಮ್ಮ MOBILE BATTERY ಹೆಲ್ತ್ಗೆ ತುಂಬ ಅಂದರೆ ತುಂಬಾ ಡ್ಯಾಮೇಜ್ ಮಾಡುತ್ತೆ. ಓವರ್ the time ನಿಮ್ಮ MOBILE BLAST ಆಗೋ ಚಾನ್ಸಸ್ಸು ಕೂಡ ನಾವು ಆಲ್ಮೋಸ್ಟ್ ನಾವೆಲ್ಲ ನೋಡಿರ್ತೀವಿ ವಿತ್ ಲೈವ್ ಎಕ್ಸಾಂಪಲ್. ಆಟೋಮೆಟಿಕ್ಕಾಗಿ ಮೊಬೈಲಲ್ಲಿ ಹೊಗೆ ಬರೋದು, ಬೈ ಡಿಫಾಲ್ಟ್ MOBILE BLAST ಆಗೋದು, ಸೊ ಈ ಥರ ಎಲ್ಲ ನಾವು ಕೂಡ ನೋಡಿರ್ತೀವಿ. ಆದಷ್ಟು ಬ್ರ್ಯಾಂಡ್ ಅಪ್ರೂವ್ಡ್ ಆಗಿರೋ ಅಥವಾ BIS ಇರೋ ಸೀಲ್ ಇರ್ತಕ್ಕಂಥ ಚಾರ್ಜರ್ನ ಯೂಸ್ ಮಾಡಿ. ಆದಷ್ಟು ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಕಂಪ್ನಿದ MOBILE ಕಂಪ್ನಿ ಚಾರ್ಜರ್ನ ಯೂಸ್ ಮಾಡಿ. ಸಪೋಸ್ ಕೆಲವೊಂದು ಆಗಿಲ್ಲ ಅಂತ ಹೇಳಿದ್ರೆ BIS seal ಇರ್ತಕ್ಕಂಥ ಚಾರ್ಜರ್ನ ಯೂಸ್ ಮಾಡಿ. ಮೂರನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, MOBILE ಚಾರ್ಜಿಂಗ್ ಆಗಬೇಕಾದ್ರೆ ನಿಮ್ಮ ಮೊಬೈಲ್ನ ಯೂಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ MOBILE BLAST ಆಗ್ಬೋದು ಅಥವಾ MOBILE battery problem ಆಗ್ಬೋದು. ಈ ಪಾಯಿಂಟ್ ಏನಿದೆ ಇದು ಅರ್ಧ ಸುಳ್ಳು ಅರ್ಧ ಸತ್ಯ. ಸೊ ಅರ್ಧ ಸತ್ಯ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ನೀವೇನಾದರೂ ಹೆವಿ ಗೇಮ್ ಆಡ್ತಾ ಇದ್ದೀರಾ, ಲೈಕ್ PUBG ಅಥವಾ ಟೆಂಪಲ್ ರನ್ ಈ ಥರ ತುಂಬ ಹೆವಿ ಗೇಮ್ ಏನಾದ್ರು ಆಡ್ತಾ ಇದ್ದೀರಾ ಅಂತ ಹೇಳಿದಾಗ ಸೊ MOBILE battery heat ಆಗುತ್ತೆ. ಸೊ battery ಹೀಟು ನಿಮಗೆ 2 ವೇಸಲ್ಲಿ ಆಗುತ್ತೆ. ಒಂದು, ನೀವು ಮೊಬೈಲ್ನ ಚಾರ್ಜ್ ಮಾಡಬೇಕಾದ್ರೆ ಪವರ್ ಸಪ್ಲೈಯಿಂದ, ಇನ್ನೊಂದು ನೀವು ಗೇಮಿಂಗ್ ಆಡ್ತಾ ಇರ್ಬೇಕಾದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಪ್ರೊಸೆಸರು ತುಂಬ ಫಾಸ್ಟಾಗಿ ರನ್ ಆಗ್ತಾ ಇರುತ್ತೆ. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಬಿಸಿ ಬಂದೇ ಬರುತ್ತೆ. ಸೊ ಇವೆರಡೂ ಆಗಿ MOBILE ಹೀಟ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಜೊತೆಗೆ ಆ ಟೈಮಲ್ಲಿ MOBILE BLAST ಆಗೋ ಚಾನ್ಸಸ್ಸು ಇರುತ್ತೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಮೊಬೈಲ್ನ ಚಾರ್ಜಿಂಗ್ ಹಾಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ಅಷ್ಟೊಂದೇನು ಲೈಕ್ ನಿಮ್ಮ MOBILE ಬ್ಯಾಟ್ರಿಗೆ ಯಾವುದೇ ರೀತಿಯ ಪರಿಣಾಮ ಬೀರೋದಾಗಲಿ ಅಥವಾ MOBILE ಬ್ಯಾಟ್ರಿಗೆ ಡ್ಯಾಮೇಜ್ ಆಗೋ ಥರದಲ್ಲಿ ಏನೂ ಆಗೋದಿಲ್ಲ. ಬಟ್ ಚಾರ್ಜಿಂಗ್ ಆಗ್ಬೇಕಾದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಇನ್ನೊಂದೇನು ಸಜೆಷನ್ ಮಾಡ್ತೀನಿ ಅಂತ ಹೇಳಿದ್ರೆ, ಆದಷ್ಟು MOBILE ಬ್ಯಾಟ್ರಿನ ನೀವು ಚಾರ್ಜಿಂಗ್ ಹಾಕಿದಾಗ ಅಥವಾ MOBILE ಚಾರ್ಜಿಂಗ್ ಆಗಬೇಕಾದ್ರೆ ನೀವೇನಾದರೂ ಯೂಸ್ ಮಾಡೋದಕ್ಕಂತೂ ಹೋಗ್ಬಿಡಿ. ಸ್ವಲ್ಪ ಎಮರ್ಜೆನ್ಸಿ ಟೈಮಲ್ಲಿ ಆಯಿತು ಅಂತ ಹೇಳಿದ್ರೆ ಜಸ್ಟ್ ನಾರ್ಮಲ್ ಕಾಲ್ ತೊಗೊಳ್ಳಿ. ಗೇಮಿಂಗ್ ಆಗಲಿ ಅಥವಾ ವಿಡಿಯೋ ಶೂಟ್ ಮಾಡೋದಾಗಲಿ ಅವೆಲ್ಲ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ MOBILE BATTERY HEALTH ಮೇಲೆ ತುಂಬ ಅಂದರೆ ತುಂಬಾ ಡ್ಯಾಮೇಜ್ ಆಗುತ್ತೆ. ಮತ್ತು ನಾಲ್ಕನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಫಾಸ್ಟ್ ಚಾರ್ಜಿಂಗ್ ಒಂದು MOBILE ಬ್ಯಾಟ್ರಿನ ಹಾಳು ಮಾಡುತ್ತೆ. ಸೊ ಫಾಸ್ಟ್ ಚಾರ್ಜರ್ ಇದ್ದರೆ battery ಬೇಗ ಹಾಳಾಗುತ್ತೆ ಅನ್ನೋದು ಇದು ಕೂಡ ಸುಳ್ಳು, ಇದು ಸತ್ಯ ಅಲ್ಲ. ಸೊ ಇವಾಗ ಬರ್ತಕ್ಕಂಥ ಮಾಡ್ರನ್ ಸ್ಮಾರ್ಟ್ಫೋನುಗಳಲ್ಲಿ ಸ್ಮಾರ್ಟ್ ಚಿಪ್ ಅಂತ ಇರುತ್ತೆ. ಇದು ಬ್ಯಾಟ್ರಿದು ಟೆಂಪ್ರೇಚರು, ವೋಲ್ಟೇಜ್ ಎಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡುತ್ತೆ. ಆದರೆ ಚೀಪ್ ಆಗಿರ್ತಕ್ಕಂಥ ಫಾಸ್ಟ್ ಚಾರ್ಜರ್ನ ಯೂಸ್ ಮಾಡಿದಾಗ ಮಾತ್ರ ಬ್ಯಾಟ್ರಿದು ಹಾಳಾಗುತ್ತೆ. ಇವಾಗ ಏನು ಯೂಸ್ ಮಾಡ್ತಾ ಇದ್ದೀರಲ್ಲ 80 ವಾಟು, 100 watt, 120 watt, 200 watt, ಇಲ್ಲಿವರೆಗೂ ಕೂಡ ಫಾಸ್ಟ್ ಚಾರ್ಜರ್ನ ಆಲ್ರೆಡಿ MOBILE ಕಂಪ್ನಿಗಳು ಲಾಂಚ್ ಮಾಡಿದ್ದಾವೆ. ಸೊ ಈ ಚಾರ್ಜಿಂಗ್ಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ, MOBILE ಬ್ಯಾಟ್ರಿಗಳನ್ನ ಲೈಕ್ ಒಂದು 20 ನಿಮಿಷ 30 ನಿಮಿಷ ಫುಲ್ ಚಾರ್ಜ್ ಮಾಡುತ್ತೆ. ಸೊ ಅದರಿಂದ MOBILE ಬ್ಯಾಟ್ರಿಗೆ ಏನಂದ್ರೆ ಏನೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಆಲ್ರೆಡಿ ಬ್ಯಾಟ್ರಿಗೆ ಯಾವ ಥರ ಬೇಕೋ ಸ್ಮಾರ್ಟ್ ಚಿಪ್ನ ಎನಾಬಲ್ ಮಾಡಿರೋದ್ರಿಂದ ಅದು ಗೊತ್ತು ಎಷ್ಟು ಚಾರ್ಜಿಂಗಲ್ಲಿ ಮೊಬೈಲ್ನ ಚಾರ್ಜ್ ಮಾಡಬೇಕು ಅನ್ನೋದು ಗೊತ್ತಿರೋದ್ರಿಂದ ಏನೂ ಡ್ಯಾಮೇಜ್ ಅಂತೂ ಆಗೋದಿಲ್ಲ. ಬಟ್ ನೀವೇನಾದ್ರು ಚೀಪ್, ಲೈಕ್ ನಾನು ಆಗಲೇ ಹೇಳ್ದಂಗೆ BIS approve ಇಲ್ದಿರ್ತಕ್ಕಂಥ ಯಾವುದಾದ್ರು ಚೀಪ್ ಲೋಕಲ್ 100 ರೂಪಾಯಿ ಚಾರ್ಜರ್ನ ತೊಗೊಂಡು ಯೂಸ್ ಮಾಡೋದ್ರಿಂದ MOBILE ಬ್ಯಾಟ್ರಿಗೆ ಡ್ಯಾಮೇಜ್ ಆಗುತ್ತೆ. ಮತ್ತು ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ಹಲವಾರು ಬಾರಿ ಚಾರ್ಜ್ ಮಾಡಿದ್ರೆ battery ಹಾಳಾಗುತ್ತೆ. ಇದು ಅರ್ಧ ಸುಳ್ಳು ಅರ್ಧ ಸತ್ಯ. ಸೊ ಯಾವತ್ತೇ ಆಗಲಿ MOBILE ಬ್ಯಾಟ್ರಿನ 100% ಮಾಡೋದಕ್ಕಂತೂ ಹೋಗ್ಬಾರ್ದು. ಮ್ಯಾಕ್ಸಿಮಮ್ 90% ಮಾಡ್ಬೋದು. ಮಿನಿಮಮ್ ಎಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ರೆ 20%. ಒನ್ಸ್ ನಿಮ್ಮ MOBILE 20% charge ಆಗಿದೆ ಅಂತ ಹೇಳಿದ್ರೆ, ಸೊ ಅಲ್ಲೇ ನೀವು ಚಾರ್ಜ್ ಮಾಡಬೇಕು. ಟಿಲ್ 90% ಆಗೋವರೆಗೂ ಕೂಡ ಅಷ್ಟೇ, ಫುಲ್ ಆ್ಯಂಡ್ ಫುಲ್ ನೀವು ಚಾರ್ಜ್ ಮಾಡೋಕ್ಕಂತೂ ಹೋಗ್ಬಾರ್ದು. ನೀವು ಫುಲ್ ಯಾವಾಗ ಪದೇ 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 ನೀವು ಚಾರ್ಜ್ ಮಾಡ್ತೀರೋ ಗೊತ್ತಾ, ಅದು BATTERY HEALTH ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಜೊತೆ ಇನ್ನೊಂದೇನು ಅಂತ ಹೇಳಿದ್ರೆ, ಮೊಬೈಲ್ನ ಚಾರ್ಜ್ ಮಾಡಬೇಕಾದ್ರೆ AIRPLANE MODE ಗೆ ಹಾಕೊಂಡ್ಬಿಡೋದು. ಸೊ ಸ್ವಲ್ಪ ಜನ ಏನು ನಂಬ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, AIRPLANE MODE ಗೆ ಹಾಕಿದ್ರೆ MOBILE BATTERY ತುಂಬಾ ಫಾಸ್ಟಾಗಿ ಆಗುತ್ತೆ ಅಂತ. ಈ ಪಾಯಿಂಟ್ ಕೂಡ ಸುಳ್ಳು. ಫಾಸ್ಟಾಗಿ ಅಂದರೆ ನಿಮಗೆ ತುಂಬ ಫಾಸ್ಟಾಗೆಲ್ಲ ಏನು ಆಗೋದಿಲ್ಲ, ಆದರೂ 1% 2% ಮಾತ್ರ ಆಗುತ್ತೆ. ಅದು ಏನಕ್ಕಾಗುತ್ತೆ ಅಂತ ಹೇಳಿದ್ರೆ, AIRPLANE MODE ಗೆ ಹಾಕಿದ್ರೆ ಆಲ್ಮೋಸ್ಟ್ ನಿಮ್ಮ ನೆಟ್ವರ್ಕ್ ಕನೆಕ್ಷನ್ನು, ಕಾಲ್ ಕನೆಕ್ಷನ್ ಎಲ್ಲವನ್ನೂ ಕೂಡ ಡಿಸೇಬಲ್ ಆಗುತ್ತೆ. ಅವಾಗ ಏನಾಗುತ್ತೆ, MOBILE ಸ್ವಲ್ಪ ಫ್ರೀ ಆಗಿ ಅದು 1% 2% ಮಾತ್ರ ಆಗುತ್ತೆ ಹೊರತು ನೀವು ಹೇಳ್ಕೊಂಡಷ್ಟು 20% 30% ಯಾವುದೇ ರೀತಿಯ ಫಾಸ್ಟ್ ಚಾರ್ಜಿಂಗ್ ಅಂತೂ ಆಗೋದಿಲ್ಲ. ಸೊ ಆ AIRPLANE MODE ಗೆ ಹಾಕಿದ್ರೆ ಬ್ಯಾಕ್ಗ್ರೌಂಡು ನೆಟ್ವರ್ಕ್ ಏನಾಗುತ್ತೆ, ಆಫ್ ಆಗಿರೋದ್ರಿಂದ battery ಯೂಸೇಜ್ ಕಡಿಮೆ ಆಗುತ್ತೆ. ಸೊ ಆದರೆ ನಿಮಗೆ 1% 2% ಮಾತ್ರ ಆಗುತ್ತೆ. ಇದರಲ್ಲಿ ಏನು ಡಿಫ್ರೆನ್ಸಲ್ಲಿ ಏನೂ ಸಿಗೋದಿಲ್ಲ. ನೋಡಿದ್ರಲ್ವಾ, ಇದಾಗಿತ್ತು MOBILE BATTERY ಮತ್ತು MOBILE CHARGING ಬಗ್ಗೆ ತುಂಬ ತುಂಬ ತಪ್ಪು ಮಾಹಿತಿಗಳು. ಸೊ ಇದು ಇವತ್ತಿಗೂ ಕೂಡ ಈ ಪಾಯಿಂಟ್ಗಳು ತುಂಬಾ ರನ್ನಿಂಗಲ್ಲಿದ್ದಾವೆ. ತುಂಬ ಜನ ಈ ಮಾಹಿತಿನ ನಂಬುತ್ತಾರೆ. ಸೊ ನೀವು ಎಲ್ಲ ಯಾವ್ಯಾವ ತಪ್ಪು ಮಾಹಿತಿಗಳನ್ನ ನೀವು ನಂಬಿದ್ರಿ, ಯಾವ್ಯಾವ್ದನ್ನ ಪಾಲಿಸ್ತಾ ಇದ್ರಿ ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸೊ ಈ ವಿಡಿಯೋ ನಿಮ್ಗೇನು ಯೂಸ್ಫುಲ್ ಆಗಿದ್ದೀರಾ ಅಂತ ಹೇಳಿದ್ರೆ ಲೈಕ್ ಮತ್ತು ಶೇರ್ ಮಾಡಿ. ಸೊ ನಮ್ಮ ಮಂಜು ಟೆಕ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.